ಎಲ್ರಿಗೂ ನಮಸ್ಕಾರ ಈ ವೇದಿಕೆ ಮೇಲೆ ಹಾಸೀನಾಗಿರುವಂತಹ ಗಣ್ಯ ವ್ಯಕ್ತಿ ವ್ಯಕ್ತಿಗಳೇ ಅದೇ ರೀತಿ ನಮ್ಮೆಲ್ಲರ ಒಂದು ಮುಖಂಡ್ರಂತ ಒಂದು ದೊಡ್ಡವರಂತ ನಮ್ಮ ಎಂ ಬಿ ಎಸ್ ರಫೀಕ್ ಸಾಹೇಬ್ರೆ ಐ ವಿ ಎಫ್ ವಿ ಕೇರ್ ಅಂತ ಹೇಳ್ಬಿಟ್ಟು ಸೆಂಟ್ರು ಅಧ್ಯಕ್ಷರಾದಂತಹ ಮತ್ತೆ ಅದೇ ರೀತಿ ಹೆಡ್ ಆಫ್ ದ ಹಾಸ್ಪಿಟಲ್ ಅಂತ ಖಲೀಲ್ ಸರ್ ಅವರೇ ಈ ವಾರ್ಡಿನ ಕೌನ್ಸಿಲರ್ ಆದಂತಹ ಜಬಿ ಉಲ್ಲಾನ್ ಅವರೇ ಮತ್ತೆ ಈ ವಾರ್ಡಿನ ನಮ್ಮ ಮಾಜಿ ಸದಸ್ಯ ಮಾಜಿ ಪುರಸಭೆ ಸದಸ್ಯರಾದಂತಹ ನಯಾಜ್ ಅಣ್ಣನವರೇ ಜಮೀಲ್ ಅಣ್ಣನವರೇ ಮತ್ತೆ ಅದೇ ರೀತಿ ನಮ್ಮ ಹಿರಿಯ ವಕೀಲರಾದಂತಹ ಜಯ ಅಣ್ಣನವರೇ ಮತ್ತು ಈ ಸಂಘದ ಆಸಿಫ್ನವರೇ ಫೈರೋಜ್ ಅಣ್ಣನವರೇ ಪೂರ್ ಅಹಮ್ಮದ್ ಅಣ್ಣನವರೇ ಮುಖ್ಯವಾಗಿ ಜಮೀಲ್ ಅಣ್ಣನವರೇ ಅದೇ ಅದೇ ರೀತಿ ನಮ್ಮ ಮತ್ತು ನಿಮ್ಮೆಲ್ಲರ ಒಂದು ನೆಚ್ಚಿನ ಕನ್ನಡ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂತಹ ರವರೇ ಮಾಧ್ಯಮ ಮಿತ್ರರೇ ನನ್ನ ಎಲ್ಲ ಸಾರ್ವಜನಿಕರೇ ತಂದೆ ತಾಯಿಗಳೇ ಮತ್ತು ಅದೇ ರೀತಿ ಡಾಕ್ಟರ್ಸ್ರೇ ಇವತ್ತೊಂದು ದಿವಸ ಒಂದು ಮುಲ್ಬಾಗಲ್ ತಾಲೂಕಲ್ಲಿ ಈ ಕುರ್ಬುರ್ಪೇಟೆ ಸರ್ಕಲ್ ಸ್ಕೂಲಲ್ಲಿ ಉರ್ದು ಸ್ಕೂಲಲ್ಲಿ ಈ ಒಂದು ಏನ್ ಫ್ರೀ ಕ್ಯಾಂಪ್ ಅಂತ ಐ ವಿ ಎಫ್ ಅಂತ ಇನ್ವೆಂಟ್ರೋ ಫರ್ಟಿಲಿಟಿ ಬಗ್ಗೆ ಏನು ಒಂದು ಕ್ಯಾಂಪನ್ನು ಸ್ಪಾನ್ಸರ್ ಮಾಡಿದ್ದಾರೆ ನಮ್ಮ ಖಲೀಲ್ ಅಹಮದ್ ಅಂತ ಹೇಳಿಬಿಟ್ಟು ಆ ಒಂದು ವಿ ಕೇರ್ ಸೆಂಟರ್ ಅಂತ ಹೇಳ್ಬಿಟ್ಟು ಇದು ಅಡ್ರೆಸ್ ಬಂತು ಪಲಮ್ನಿರದು ಇವರು ಪಲ್ಲಮ್ ಮುಲ್ಬಾಗಲ್ ತಾಲೂಕಲ್ಲೇ ಯಾಕೆ ಈ ಒಂದು ಫಂಕ್ಷನ್ ಅನ್ನ ಈ ಟ್ರೀಟ್ಮೆಂಟ್ ಬಗ್ಗೆ ಹೇಳ್ಬೇಕಂತ ಹೇಳ್ಬಿಟ್ಟು ಚೂಸ್ ಮಾಡಿದ್ರಂದ್ರೆ ಸುಮಾರು ಇಲ್ಲಿಂದ ಪಲ್ಲಮನವರೆಗೆ ಸುಮಾರು ಜನ ಟ್ರೀಟ್ಮೆಂಟ್ ಗೆ ಹೋಗ್ತಾ ಇದ್ರಂತೆ ಮುಸ್ಲಿಮ್ಸ್ ಆಗಲಿ ನಾನ್ ಮುಸ್ಲಿಮ್ಸ್ ಆಗಲಿ ಸುಮಾರು ಜನ ಹೋಗ್ತಾ ಇದ್ರಂತೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ ಸುಮಾರು ಜನರಿಗೆ ಈ ಇನ್ವೆಂಟ್ರೋ ಫರ್ಟಿಲಿಟಿ ಬಗ್ಗೆ ಐ ವಿ ಎಫ್ ಬಗ್ಗೆ ಸುಮಾರು ಜನರಿಗೆ ಇನ್ನೂ ಗೊತ್ತಿಲ್ಲ ಏನಂದ್ರೆ ಇದ್ರದ್ದು ಉದ್ದೇಶ ಏನಂದ್ರೆ ಸಬ್ಜೆಕ್ಟು ಈ ಮಕ್ಕಳಾಗಿರಲ್ಲ ಇದು ಒಂದೇ ಸಬ್ಜೆಕ್ಟ್ ಓಪನ್ ಆಗಿ ಮಾತಾಡ್ಬೇಕಾಗತ್ತೆ ಸುಮಾರು ಜನರಿಗೆ ಐದು ವರ್ಷ ಆರು ವರ್ಷ ಹತ್ತು ವರ್ಷ ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಗಿದೆ ಬಟ್ ಮಕ್ಕಳಾಗಿರಲ್ಲ ಅದ್ರಲ್ಲಿ ಏನೋ ಒಂದು ಚಿಕ್ಕದು ಸಮಸ್ಯೆ ಇರುತ್ತೆ ಅದು ಮೇಲಲ್ಲಾಗ್ಲಿ ಫಿಮೇಲ್ ಅಲ್ಲಾಗ್ಲಿ ಈ ಟ್ರೀಟ್ಮೆಂಟ್ ಬಗ್ಗೆ ಈ ಐ ವಿ ಎಫ್ ಅಂದ್ರೆ ಅದ್ರ ಅದ್ರ ಬಗ್ಗೆನೇ ಟ್ರೀಟ್ಮೆಂಟ್ ಬಗ್ಗೆನೇ ಹೇಳೋದು ಎಲ್ಲ ಏನ್ ಪ್ರಾಬ್ಲಮ್ ಇದೆ ಗಂಡಸ್ರಲ್ಲಿ ಏನ್ ಪ್ರಾಬ್ಲಮ್ ಇದೆ ಹೆಂಗ್ಸ್ರಲ್ಲಿ ಏನ್ ಪ್ರಾಬ್ಲಮ್ ಇದೆ ಅಂತ ಹೇಳಿಬಿಟ್ಟು ಈ ಟ್ರೀಟ್ಮೆಂಟೇ ಆ ವಿಚಾರ ಬಗ್ಗೆ ಹೇಳ್ತದೆ ಈಗಾಗಲೇ ಅದ್ರ ಬಗ್ಗೆ ನಮ್ಮ ಡಾಕ್ಟ್ರು ಸುಮಾರು ಜನ ಪೇಶಂಟ್ಸ್ ಅನ್ನಾಗ್ಲಿ ಸುಮಾರು ಜನರನ್ನ ಡೀಟೇಲ್ ಆಗಿ ಹೇಳಿದ್ದಾರೆ ಯಾವ ರೀತಿ ಟ್ರೀಟ್ಮೆಂಟ್ ತಗೋಬೇಕು ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಅದನ್ನು ಟ್ರೀಟ್ಮೆಂಟ್ ತಗೋಬೇಕಂತ ಈಗಾಗಲೇ ಹೇಳಿದ್ದಾರೆ ನಾನು ಒಂದೇ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ ಇದ್ರ ಬಗ್ಗೆ ನಾಚಿಕೆ ಪಡೆಯುವಂಥ ವಿಚಾರ ಏನಿಲ್ಲ ಇದರಲ್ಲಿ ಯಾಕಂದ್ರೆ ಇಟ್ ಈಸ್ ಒನ್ ಆಫ್ ಇಟ್ ಈಸ್ ಆಲ್ಸೋ ಒನ್ ಆಫ್ ದ ಡಿಸೀಸ್ ಇದು ಯಾಕಂದ್ರೆ ನಮ್ಮ ಮಕ್ಳಾಗಿಲ್ವಲ್ಲ ಅಂದ್ರೆ ಸೊಸೈಟಿಯಲ್ಲಿ ತಂದೆ ತಾಯಿಗೆ ಅತಿ ಹೆಚ್ಚಿನ ಒಂದು ವೆಲ್ತ್ ಏನಂದ್ರೆ ಮಕ್ಳೇ ಮಕ್ಕಳೇ ಮಕ್ಕಳಕ್ಕಿಂತ ದೊಡ್ಡ ಇರಲ್ಲ ಯಾರಿಗಿರಲ್ಲ ಒಂಥರ ಒಂದು ಬೇಸರ ಸೊಸೈಟಿಯಲ್ಲಿ ಮಕ್ಳಿದ್ರೇನೆ ಅವರೇ ಶ್ರೀಮಂತರು ಯಾಕಂದ್ರೆ ಮಕ್ಕಳಿಂದನೇ ಲೈಫ್ ಎಲ್ಲ ಕಂಪ್ಲೀಟ್ ಜನ್ರೇಷನ್ ಆಗಲಿ ಅವರು ಕಂಪ್ಲೀಟ್ ಎಲ್ಲ ಹೇಳ್ಬೇಕಂದ್ರೆ ಎಂಟೈರ್ ಲೈಫ್ ಡಿಪೆಂಡ್ಸ್ ಅಪ್ ಅಂತ ಚಿಲ್ಡ್ರನ್ ಆದ್ರಿಂದ ಈ ಟ್ರೀಟ್ಮೆಂಟ್ ಬಗ್ಗೆ ಈಗಾಗಲೇ ಹೇಳಿದ್ದಾರೆ ದಯವಿಟ್ಟು ತಾವೆಲ್ಲರೂ ಯಾರ್ಯಾರು ಯಾರ ಮಕ್ಕಳಿಲ್ಲ ಅವರು ಟ್ರೀಟ್ಮೆಂಟನ್ನು ತಗೊಳ್ರಿ ಇದ್ರ ಬಗ್ಗೆ ನಾಚಿಕೆ ಪಡೆಯುವಂತಹ ವಿಚಾರ ಏನಿಲ್ಲ ಸಿಂಪಲ್ ಪ್ರಾಬ್ಲಮ್ಸ್ ಇರುತ್ತೆ ಈಗಾಗಲೇ ನಾನು ಡಾಕ್ಟರ್ ನಮ್ಮ ಖಲೀಲ್ ಅವ್ರ ಜೊತೆಯಲ್ಲಿ ನಾನು ಇದ್ರ ಬಗ್ಗೆ ಡಿಸ್ಕಷನ್ಸ್ ಮಾಡಿದೆ ಆವಾಗಲೇ ಟ್ರೀಟ್ಮೆಂಟ್ ಬಗ್ಗೆ ಕಾಸ್ಟ್ ಹೆಂಗಾಗತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕೇಳಿದೆ ನಾನು ಕೇಳಿದ್ರೆ ಸಿಂಪಲ್ ಟ್ರೀಟ್ಮೆಂಟ್ ಅಂತ ಬರುತ್ತೆ ಕೆಲವ್ರಿಗೆ ಟೆಸ್ಟಲ್ಲಿ ಮಾತ್ರ ಇದ್ರ ಬಗ್ಗೆ ಫಲಿತಾಂಶ ಸಿಗತ್ತೆ ರಿಸಲ್ಟ್ ಬಂದು ಬರುತ್ತೆ ಸುಮ್ಮನೆ ಏನೋ ಬ್ಲಾಕೇಜಸ್ ಇರುತ್ತೆ ಮೇಲಲ್ಲಾಗ್ಲಿ ಅಲ್ಲಾಗ್ಲಿ ಈ ಸ್ಪಂಪ್ಸ್ ಆ್ಯಂಡ್ ಫರ್ಟಿಲಿಟಿ ಅಂತಾರೆ ಈ ಮೊಟ್ಟೆ ಮತ್ತು ಅವೆಲ್ಲ ಡಿಟೇಲಾಗಿ ಹೇಳ್ತಾರೆ ಬಟ್ ನಾನು ಆಸ್ ಫಾರ್ ಮೈನ್ ಸಿಂಪಲ್ ಸಿಂಪಲ್ಲಾಗಿ ಹೇಳ್ತೀನಿ ಬ್ಲಾಕೇಜಸ್ ಎಲ್ಲ ಇರುತ್ತೆ ಅದ್ರ ಬಗ್ಗೆ ಸಿಂಪಲ್ ಸ್ಕ್ಯಾನಿಂಗ್ ಮಾಡಿದ ತಕ್ಷಣ ಒಂದು ಟ್ಯಾಬ್ಲೆಟ್ಸ್ ಕೊಡ್ತಾರೆ ಆ ಟ್ಯಾಬ್ಲೆಟ್ಸಲ್ಲೇ ನೀವು ಒಂದು ಮಹಿಳೆ ಗರ್ಭಿಣಿ ಆಗುವಂತಹ ಚಾನ್ಸಸ್ ಇರ್ತದೆ ಸ್ಕ್ಯಾನಿಂಗ್ ಸ್ಕ್ಯಾನಿಂಗಲ್ಲಿ ಆಗೋಲ್ಲ ಬ್ಲಾಕೇಜ್ ಇರುತ್ತೆ ಸ್ಕ್ಯಾನಿಂಗಲ್ಲಿ ಆಗಲ್ಲ ಮತ್ತೆ ಇಂಜೆಕ್ಷನ್ಸ್ ತಗೋಬೇಕಾಗತ್ತೆ ಸ್ಟೆಪ್ ಬೈ ಸ್ಟೆಪ್ ವಾರಕ್ಕೊಂದ್ಸತಿ ಇಲ್ಲಾಂದ್ರೆ ಹದಿನೈದು ದಿವ್ಸಕ್ಕೆ ಒಂದ್ಸತಿ ಡಿಪೆಂಡ್ಸ್ ಅಪ್ ಅಂತ ಡಿಸೀಸ್ ಅಂತಾರೆ ಯಾವ ಒಂದು ಯಾವ ರೀತಿ ಇದಿರತ್ತೆ ಬ್ಲಾಕೇಜಸ್ ಅದ್ರ ಬಗ್ಗೆ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾರೆ ಇಂಜೆಕ್ಷನ್ಸ್ ಇರುತ್ತೆ ಮತ್ತೆ ಕಂಪ್ಲೀಟು ಕೋರ್ಸ್ ಎಲ್ಲ ಇರುತ್ತೆ ಇದ್ರ ಬಗ್ಗೆ ಟೂ ಮಂತ್ಸು ತ್ರೀ ಮಂತ್ಸು ಫೈವ್ ಮಂತ್ಸು ಸಿಕ್ಸ್ ಮಂತ್ಸ್ ಅಂತ ಕೋರ್ಸ್ ಇರುತ್ತೆ ರೆಗ್ಯುಲರ್ ಆಗಿ ತಗೋಬೇಕಾಗುತ್ತೆ ಏನಿಲ್ಲ ಈ ಈ ಕಾಸ್ಟ್ ಸುಮಾರು ಅಂದ್ರೆ ನಾವು ಡಾಕ್ಟರ್ ನಮ್ಮ ಡಾಕ್ಟರ್ ಅವ್ರು ಹೇಳ್ತಂಗೆ ಸಿಟಿಗಳಲ್ಲಿ ಈ ಟ್ರೀಟ್ಮೆಂಟ್ ತಗೋಬೇಕಂದ್ರೆ ಸುಮಾರು ಲ್ಯಾಕ್ಸ್ ಟುಗೆದರ್ ದುಡ್ಡು ಖರ್ಚಾಗತ್ತೆ ಈ ದೊಡ್ಡ ದೊಡ್ಡ ಹಾಸ್ಪಿಟಲ್ಸ್ ಇವೆ ನಿಮ್ಮ ಹೆಸರುಗಳು ಹೇಳೋದ್ ಬೇಡ ದೊಡ್ಡ ಹಾಸ್ಪಿಟಲ್ಸ್ ಹಾಸ್ಪಿಟಲ್ಸ್ ಒಂದ್ ಒಂದು ಸ್ಕ್ಯಾನಿಂಗ್ ಮಾಡಿಸ್ಬೇಕಂದ್ರು ಇಪ್ಪತ್ ಸಾವಿರ ಇಪ್ಪತ್ತೈದು ಸಾವಿರ ಆಗತ್ತೆ ಸಿಂಪಲ್ ಆಗಿ ಒಂದು ಸ್ಲಿಪ್ ಅಲ್ಲಿ ಟ್ಯಾಬ್ಲೆಟ್ಸ್ ಕೊಟ್ರೆ ಐದ್ ಸಾವಿರ ತಗೊಂಡ್ಬಿಡ್ತಾರೆ ಚಾರ್ಜಸ್ ಕಂಪ್ಲೀಟು ಇದು ಆ ಸ್ಕ್ಯಾನಿಂಗು ಈ ಸ್ಕ್ಯಾನಿಂಗು ಅವೆಲ್ಲ ಇಂಥದ್ದು ನಮ್ಮ ಮುಲ್ಬಾಗಲ್ ತಾಲೂಕಿನ ನಮ್ಮ ಸುಮಾರು ಅಂದ್ರೆ ಒಂದು ಮೂವತ್ತು ಕಿಲೋಮೀಟರ್ ಅಲ್ಲಿ ಇರುವಂತಹ ಒಂದು ಪಲಂನೇರ್ ತಾಲೂಕಿನ ಒಂದು ಪಲಮ್ನರ್ ಟೌನ್ ಅಲ್ಲೇ ಈ ಒಂದು ವಿ ಕೇರ್ ಅಂತ ಹೇಳ್ಬಿಟ್ಟು ಒಂದು ಹಾಸ್ಪಿಟಲ್ ಇದೆ ನಾನು ಕೇಳ್ಪಟ್ಟಿದ್ದೇನೆ ಸುಮಾರು ನಮ್ಮ ರಿಲೇಟಿವ್ಸು ಅಲ್ಲಿ ಇದಾರೆ ಎಲ್ಲಿ ಪಲಂನೇರಲ್ಲಿ ಈಗಾಗಲೇ ನನ್ನನ್ನ ನಿನ್ನೆ ಇನ್ವೈಟ್ ಮಾಡಿದಾಗ ಈ ಹಾಸ್ಪಿಟಲ್ ಬಗ್ಗೆ ನಾನು ವಿಚಾರಿಸಿದೆ ಈ ರೀತಿ ವಿ ಕೇರ್ ಅಂತ ಹಾಸ್ಪಿಟಲ್ ಇದೆಯಲ್ಲ ಹೆಂಗೆ ಅಂದ್ರೆ ಒಳ್ಳೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ ಸಿಂಪಲ್ ಆಗಿ ಮಾಡ್ತಾ ಇದ್ದಾರೆ ಮಿನಿಮಮ್ ಚಾರ್ಜಸ್ ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಸರ್ ಅಂತ ಹೇಳ್ಬಿಟ್ಟು ನಮ್ಮ ರಿಲೇಟಿವ್ಸ್ ಎಲ್ಲ ಹೇಳಿದ್ರು ಆದ್ರಿಂದ ನಾನು ಇವತ್ತು ಬಂದಿದ್ದೀನಿ ಈ ಫಂಕ್ಷನ್ಗೆ ತಮ್ಮ ತಮ್ಮಲ್ಲಿ ನಾನು ಕೇಳ್ತಾ ಇದ್ದೀನಿ ಏನಂದ್ರೆ ಸಿಂಪಲ್ ಆಗಿ ಚಾರ್ಜಸ್ಸು ಯಾಕಂದ್ರೆ ನಮ್ಮ ಡಾಕ್ಟರ್ಗೂ ಸಹ ನಾನು ಮನವಿ ಮಾಡ್ತೇನೆ ತೆಲುಗು ತೆಲುಗುದಲ್ಲಿ ಹೇಳ್ತೀನಿ ಮೀಕಿ ರಿಕ್ವೆಸ್ಟ್ ಚೆಸ್ ತಗೊಂಡಾನು ಎಲ್ಲಂಟೆ ಸುಮಾರು ಅಂಟ ನಮ್ಮ ಮುಲ್ಬಾಗಲ್ ಟೌನ್ ಕಾನಿ ಮುಲ್ಬಾಗಲ್ ತಾಲೂಕು ಕಾನಿ ಸುಮಾರು ಪಾದ ಉಂಡರು వితౌట్ ఇన్కమ్ సర్వీస్ ఉండేలే అట్లా ఓల్డ్ అంతా అట్కు వస్తారు ట్రీట్మెంట్కి ఇప్పుడే మీరు చెప్పినట్ల బెంగళూరులో కానీ సుమారు ల్యాక్స్ టుగెదరు దానికి ట్రీట్మెంట్ ఇచ్చింది ఇంకా ఫ్రీ క్యాంప్ అని చేసి ఉంటారు బట్ పాపులారిటీ మీకు చాలా అయితే తాలూకాని తాలూకా ఇప్పుడే మీకు తెలుసు ఈ హాస్పిటల్ గురించే బట్ ఇట్లా క్యాంప్స్ అంతా చేస్తే పాపులారిటీ వస్తుంది పాపులారిటీ వచ్చినాక మీరు ఆడ పేషెంట్ వచ్చినాక దాన్ని కాస్ట్ జాస్తి చేసేది కానీ అవంతా ఉంటాయి ಬಟ್ ನೀಕೀ ರಿಕ್ವೆಸ್ಟ್ ಇಷ್ಟು ಉಂಟಾನು ದಯಪೆಟ್ಟು ಮಿನಿಮಮ್ ಚಾರ್ಜಸ್ಲು ದಾಂಟ್ಲು ಟ್ರೀಟ್ಮೆಂಟ್ ಚೆನ್ನಾ ಈ ಟ್ರೀಟ್ಮೆಂಟು ಚಾನಾ ನಾನು ನೇನು ಚಪ್ಪಕ್ಕೆ ಇಷ್ಟಪಡ್ತಾನು ಈಗಾಗಲೇ ನಾನು ನಮ್ಮ ಡಾಕ್ಟ್ರಿಗೂ ತೆಲುಗುದಲ್ಲಿ ಯಾಕಂದ್ರೆ ಅವರು ತೆಲುಗುದಲ್ಲಿ ಮಾತಾಡೋದು ಕನ್ನಡ ಅರ್ಥ ಆಗೋಲ್ಲ ಅದರಿಂದ ತೆಲುಗುದಲ್ಲಿ ರಿಕ್ವೆಸ್ಟ್ ಮಾಡಿದ್ದೀನಿ ತಾವೆಲ್ಲರೂ ಅಲ್ಲಿ ಹಾಸ್ಪಿಟಲ್ಗೆ ಹೋಗಿ ಹೋಗಿಬಿಟ್ಟು ಚೆಕಪ್ ಮಾಡಿಸ್ರಿ ಚೆಕಪ್ ಮಾಡಿಸ್ಕೊಂಡು ಡೀಟೇಲಾಗಿ ಕೂತ್ಕೊಂಡು ಡಿಸ್ಕಷನ್ಸ್ ಮಾಡಿ ಹಸ್ಬೆಂಡು ವೈಫು ವೈಫ್ ಮಾತ್ರ ಹೋಗೋದಲ್ಲ ಹಸ್ಬೆಂಡ್ ಮಾತ್ರ ಹೋಗೋದಲ್ಲ ಇಬ್ರು ಹೋಗಿ ಕೂತ್ಕೊಂಡು ಈ ಟ್ರೀಟ್ಮೆಂಟ್ ಬಗ್ಗೆ ಡಿಸ್ಕಷನ್ಸ್ ಮಾಡಬೇಕಾಗತ್ತೆ ಏನು ಏನು ಪ್ರಾಬ್ಲಮ್ ಇದೆ ಯಾವ ರೀತಿ ಟ್ಯಾಬ್ಲೆಟ್ಸ್ ತಗೋಬೇಕಾ ಇಂಜೆಕ್ಷನ್ಸ್ ತಗೋಬೇಕಾ ಕೋರ್ಸ್ ಹೆಂಗೆ ಕೋರ್ಸ್ ಮಾಡಬೇಕು ದುಡ್ಡು ಹೆಂಗ್ ಖರ್ಚಾಗತ್ತೆ ಅಂತ ಹೇಳ್ಬಿಟ್ಟು ಮಿನಿಮಮ್ ಚಾರ್ಜಸ್ ಅಲ್ಲಿ ಟ್ರೀಟ್ಮೆಂಟ್ ಮಾಡಕ್ಕೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ ನೀವೆಲ್ಲರೂ ಅಲ್ಲಿ ಹೋಗಿ ದಯವಿಟ್ಟು ಟ್ರೀಟ್ಮೆಂಟ್ ತಗೊಳ್ಳಿ ಮತ್ತೊಮ್ಮೆ ನಾನು ಇಲ್ಲಿ ಬಂದಿರುವಂತಹ ಈ ವೇದಿಕೆ ಮೇಲೆ ಹಾಸನಾಗಿರುವಂತಹ ಎಲ್ಲ ನನ್ನ ಗಣ ಗಣ್ಯರಿಗೆ ನಾನು ಒಂದಷ್ಟ ನನಗೆ ಅವಕಾಶ ಮಾಡಿಕೊಟ್ಟಿದ್ದ ತಮ್ಮ ನಾನು ಒಂದಷ್ಟ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಭೀಮ್